ಎಲ್ಲರಿಗೂ ಈ ಸಂಜೆಯ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನಿಮ್ಮ ಸ್ನೇಹಿತರಿಗೆ, ನಿಮಗೆ ಬೇಕಾದವರಿಗೆ ಇದನ್ನು ಶೇರ್ ಮಾಡಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿಯ ಬೆಂಬಲ ಇರಲಿ. ಸ್ವತಂತ್ರ ಧ್ವನಿಯೇ ಬೆಂಬಲ ನೀಡ ನೀಡುವವರು ತಾವು. ಎನಿವೆ, ಇವತ್ತಿನ ವಿಚಾರಕ್ಕೆ ಬರ್ತೀನಿ. ತಾವು ಗಮನಿಸಿದ್ದೀರಾ, ಕಳೆದ ಕೆಲವು ದಿನಗಳಿಂದ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ಅವರು ಹೆಚ್ಚು ಮಾತನಾಡ್ತಾ ಇಲ್ಲ. ವಾಯ್? ಅವರು ಯಾಕೆ ಸುಮ್ಮನಿದ್ದಾರೆ? ಅವರು ತಮ್ಮ ಸೋಲನ್ನ ಒಪ್ಪಿಕೊಂಡಿದ್ದಾರೆ ಅಥವಾ ಪಕ್ಷದ ವರಿಷ್ಠರು ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆಯೇ? ಪಕ್ಷದ ವರಿಷ್ಠರಿಗೆ ವಿಜಯೇಂದ್ರ ಅವರ ಕಾರ್ಯವಿಧಾನ ಇದೆಯಲ್ಲ, ಅದು ಸಂತೃಪ್ತಿಯನ್ನ ತಂದಿಲ್ವೇ? ಹೀಗೆ ಹಲವು ಪ್ರಶ್ನೆಗಳಿವೆ. ಇದನ್ನೆಲ್ಲ ನೋಡೋದಕ್ಕೆ ನಾವು ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಹೋಗ್ಬೇಕು. ವಿಜಯೇಂದ್ರ ಅವರು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರಾಗುವುದಕ್ಕೆ ಕಾರಣ Yadiyoorappa, ಅನುಮಾನನೇ ಬೇಕಾಗಿಲ್ಲ. ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆದುಹಾಕಿ ಅವರಿಗೆ ಸಾಕಷ್ಟು ಅವಮಾನವನ್ನ ಉಂಟು ಮಾಡಿ ಎಲ್ಲ ಮಾಡಿದ ನಂತರ ಬಿಜೆಪಿ ವರಿಷ್ಠರಿಗೆ ಅನಿಸೋಕೆ ಪ್ರಾರಂಭ ಆಯಿತು, Yadiyoorappa ಇಲ್ಲದಿದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಇಲ್ಲ. ಹಾಗಾಗಿ ಅವರಿಗೆ ಪುನರ್ವಸತಿ ಕಲ್ಪಿಸುವ ಕಾರ್ಯ ಪ್ರಾರಂಭ ಆಯಿತು. ಸೊ Yadiyoorappa ಅವರು ಕೇಂದ್ರೀಯ ಚುನಾವಣಾ ಸಮಿತಿ ಮತ್ತು ಉಳಿದ ಅವರಿಗೊಂದು ಜವಾಬ್ದಾರಿಯನ್ನು ಕೊಡಲಾಯಿತು. ಸೊ ಆಗ ಯಡಿಯೂರಪ್ಪನವರ ಕಂಡೀಷನ್ ಇದೆಯಲ್ಲ, ಆ ಕಂಡೀಷನ್ ಏನಾಗಿತ್ತು ಅಂದರೆ, ತಮ್ಮ ಮಗ ವಿಜಯೇಂದ್ರ ಅವರನ್ನು ರಾಜ್ಯ ಘಟಕದ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ. ಇನ್ನೊಬ್ಬ ಮಗ ಹೇಗೂ ಎಂ ಪಿ ಆಗಿದ್ದಾರೆ, ಇವನ್ನು ರಿಹ್ಯಾಬಿಲಿಟೇಟ್ ಮಾಡಬೇಕಲ್ಲ. ಇವತ್ತು ರಾಜಕಾರಣ ಹಾಗೆ, ಮಕ್ಕಳು ರಿಹ್ಯಾಬಿಲಿಟೇಷನ್ ಮಾಡೋದು ಬಹಳ ಮುಖ್ಯ, ಉಳಿದೆಲ್ಲ ನಂತರ, ಉಳಿದೆಲ್ಲ ಬದನೆಕಾಯಿ ಹಾಳಾಗೋಗ್ಲಿ. ಸೊ ಪಕ್ಷದ ವರಿಷ್ಠರು ಮಣಿದ್ರು, ಮೋದಿಯವರು, ಅಮಿತ್ ಶಾ ಅವರು, ಅವರೆಲ್ಲ ಒಂಥರ ಈ ವಂಶ ಪಾರಂಪರ್ಯ ರಾಜಕಾರಣದ ಮಹಾನ್ ವಿರೋಧಿಗಳು, ಕಂಡ್ರಾಗಲ್ಲ ಅವರಿಗೆ. ಆ ವಂಶ ಪಾರಂಪರ್ಯ ನಾವೆಲ್ಲ ವಿರೋಧ ಅಂತ ಹೇಳ್ತಾನೆ ಈ ಯಡಿಯೂರಪ್ಪನ ಮಗನನ್ನ ಹೋಗ್ಬಿಟ್ಟು ಬಿಜೆಪಿ ಅಧ್ಯಕ್ಷ ಸ್ಥಾನದಲ್ಲಿ ಕೂಡಿಸಿದ್ರು. ಆವಾಗ ಅವರಿಗೆ ಒಂದು ನಿರೀಕ್ಷೆ ಇತ್ತು, ವಿಜಯೇಂದ್ರ ಪಕ್ಕ ಅವರಪ್ಪ Yadiyoorappa ಇದ್ದಾರೆ, ಸೊ ನೋ ಪ್ರಾಬ್ಲಮ್, ನಾವು ನಮ್ಮ ಪಕ್ಷ ಅದ್ಭುತವಾದ ಸಾಧನೆ ಮಾಡುತ್ತೆ ಅಂತ ಅಂದ್ಕೊಂಡಿದ್ರು. ಅದು ಯಾವಾಗ ಅವರಿಗೆ ಅನುಮಾನ ಶುರುವಾಯಿತೋ ಆಗ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ರಾಜಕಾರಣಕ್ಕೆ ಅವ್ರು ಕೈ ಹಾಕಿದ್ರು. ಆ ಹೊಂದಾಣಿಕೆಯ ರಾಜಕಾರಣಕ್ಕೆ ಕೈ ಹಾಕುವ ಹೊತ್ತಿಗೆ ಸನ್ಮಾನ್ಯ ವಿಜಯೇಂದ್ರ ಅವರ ವೈಫಲ್ಯದ ಕಥೆ ಪ್ರಾರಂಭ ಆಗೋಗಿತ್ತು. ಸೊ ಒಂದು ಪಕ್ಷದ ಒಳಗಡೆ ಇರುವ ಹಿರಿಯರು ಏನಿದ್ದಾರೆ ಅವರು ಸಡ್ಡು ಹೊಡೆದಿದ್ರು. ಇದರಲ್ಲಿ ಬಹುತೇಕ ಜನ ಏನಿದ್ದಾರೆ ಲೀಡರ್ಸ್ಗಳು, ಸೊ ಬಿ ಎಲ್ ಸಂತೋಷ್ ಅವರ ಗುಂಪಿಗೆ ಸೇರಿದವರು Yadiyoorappa ವಿರೋಧಿಗಳು. ಅವರು ಸಿ ಟಿ ರವಿ ಇರ್ಬೋದು, ಯತ್ನಾಳ್ ಇರಬಹುದು, ಹಾಗೆಯೇ ಜಾರಕಿ ರಮೇಶ್ ಜಾರಕಿಹೊಳಿ ಇರ್ಬೋದು, ಇವರೆಲ್ಲ ಗುಂಪು ಕಟ್ಟಿ ಸೆಡ್ ಹೊಡೆದು ನಿಂತ್ಬಿಟ್ರು. ಸೊ ಯಡಿಯೂರಪ್ಪನವರಿಗಿದ್ದ ರಾಜಕೀಯ ಚಾಣಾಕ್ಷತೆ ವಿಜಯೇಂದ್ರ ಅವರಿಗಿರಲಿಲ್ಲ. ವಿಜಯೇಂದ್ರ ಅವರಿಗೆ ಇದ್ದುದು ಯೌವನ, ಹಣ. ಸೊ ಸಾಕಷ್ಟು ಹಣ ಇದೆ, ಅದರ ಜೊತೆಗೆ ಯೌವನ ಇದೆ. ಮತ್ತು ಅವರು ಮಾಡಿರುವ ಅವರ ರಾಜಕೀಯ ಅನುಭವದಲ್ಲಿ ಅವರ ರಾಜಕಾರಣ ಹೇಗಿದೆ ಅಂದರೆ, ಅವರು ಚುನಾವಣೆ ಗೆಲ್ಲುವ ಸ್ಟ್ರಾಟಜಿಯನ್ನು ವರ್ಕೌಟ್ ಮಾಡ್ತಾ ಎಲ್ಲೆಲ್ಲಿ ದುಡ್ಡು ಕೊಡಬೇಕು, ಯಾರ್ಯಾರನ್ನ ಹೇಗೆ ತಮ್ಮ ಸೆಳಿಬೇಕು ಅದನ್ನೆಲ್ಲ ಮಾಡಿ ನಿಸ್ಸೀಮರು. ಆದರೆ ಯಾವುದೇ ಒಂದು ಪಕ್ಷದ ಅಧ್ಯಕ್ಷ ಸ್ಥಾನ ವಹಿಸೋದಂತ ಸುಲಭ ಅಲ್ಲ. ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವ ಇದೆಯಲ್ಲ, ಅದು ಬಹಳ ಮುಖ್ಯ. Yadiyoorappa ಅದನ್ನು ಮಾಡಬಲ್ಲವರಾಗಿದ್ದರು. ಯಡಿಯೂರಪ್ಪನವರಿಗಿರುವ ರಾಜಕೀಯ ಅನುಭವ ಇದೆಯಲ್ಲ, ಅವರು ಸೈಕಲ್ನಿಂದ ಪ್ರಾರಂಭ ಮಾಡಿ ಬೆಂಚ್ ಕಾರ್ವರೆಗೆ ಬಂದದ್ದು. ಆದರೆ ಯಾವಾಗ ಇವರು ರಾಜಕೀಯ ಪ್ರವರ್ಧಮಾನರಾದರು Yadiyoorappa ನವರು, ಆ ಹೊತ್ತಿಗೆ ಯೌವನಕ್ಕೆ ಕಾಲಿಟ್ಟವರು ವಿಜಯೇಂದ್ರ. ಅವರು ಮೊದಲು ಎರಡು ಬಾರಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆದಾಗ ಸಂಪೂರ್ಣವಾಗಿ ಬಿಸಿ ಮುಖ್ಯಮಂತ್ರಿ ಕೆಲಸವನ್ನು ಅವರೇ ಮಾಡ್ತಿದ್ರು ಅನ್ನುವ ಆರೋಪ ಇದೆ. ಯಾವುದೋ ಸಹಿ ಗಿಹಿ ಇಂಥದ್ದೆಲ್ಲ ದೂರುಗಳಿವೆ, whatever it may be ಬೆಳೀತಾ ಇದ್ರು. ವಿಜಯೇಂದ್ರ ಮೇಲೆ ಯಡಿಯೂರಪ್ಪನಿಗೆ ಅಪಾರವಾದ ಪ್ರೀತಿ, ಗಂಡು ಮಗ ಹಾಕಿ ಭಾಳ ಜನ ಹಾಗೆ ಇರುತ್ತೆ. ಅವ್ರು ದಿನ ಹೋದಂಗೆ ಮಕ್ಕಳ ಬಗ್ಗೆ ಅಪಾರವಾದ ಪ್ರೀತಿ ಬಂದ್ಬಿಡುತ್ತೆ ಅವರಿಗೂ. ಹೇಗೆ ಅಂದರೆ ಬಹುತೇಕ ರಾಜಕಾರಣಿಗಳಿಗೆ, ಕುಮಾರಣ್ಣಗೆ ಈಗ ಮಗನ ಮೇಲೆ ಪ್ರೀತಿ ಬಂದಿದೆ, ಏನಾದರೂ ಮಾಡಿಬಿಟ್ಟು ಮಗನನ್ನು ತನ್ನ ಉತ್ತರಾಧಿಕಾರಿ ಅಂತ. ಸಿದ್ದರಾಮಯ್ಯನವರಿಗೂ ಮೊದಲನೇ ಮಗನ ಕರ್ಕೊಂಡ್ಮೇಲೆ ಈಗ ಯತೀಂದ್ರನ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ. ಅವ್ರ ರಾಜಕೀಯ ರಿಹ್ಯಾಬಿಲಿಟೇಷನ್ ಹೇಗೆ ಅಂತ ಅವರು ಯೋಚನೆ ಮಾಡ್ತಾರೆ. ಸೊ ಒಟ್ಟಾರೆ ಯಡಿಯೂರಪ್ಪನವರು ವಿಜಯೇಂದ್ರನ ನಂಬುತ್ತಿದ್ದರು, ಪಕ್ಷದ ವರಿಷ್ಠರನ್ನ ಹಿಡಿದು ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಅವರು ಅಧ್ಯಕ್ಷರಾದ ಮೇಲೆ ಅವರು ಮೊದಲು ಮಾಡಿದ್ದು ಗಮನ ಸೆಳೆದದ್ದು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ. ಆದರೆ ಈ ಪಾದಯಾತ್ರೆ ಏನಿದೆ, ಪಾದಯಾತ್ರೆ ಇದು ಜೆ ಡಿ ಎಸ್ ಮತ್ತು ಬಿಜೆಪಿ ಎರಡು ಸೇರ್ ಮಾಡಿದ್ದು. ವಿಜಯೇಂದ್ರಗೆ ಬಿಜೆಪಿ ವರಿಷ್ಠರಿಗೆ ತಲೆ ಇದ್ದರೆ ಅವರು ಮಾತ್ರ. ಸೊ ಆದರೆ ಯಾವಾಗ ಹಳೆ ಮೈಸೂರು ಪ್ರದೇಶ ಅಂದುಕೊಂಡು ಜೆ ಡಿ ಎಸ್ ಅನ್ನು ಸೇರಿಸ್ಕೊಂಡ್ರು, ಜೆ ಡಿ ಎಸ್ ಇಡೀ ಪಾದಯಾತ್ರೆಯ ಯಶಸ್ಸನ್ನು ಕಬಳಿಸ್ಬಿಡ್ತು. ಅದು ಕುಮಾರಣ್ಣ ನಾಯಕತ್ವ, ಅವರ ಪಕ್ಕ ನಿಖಿಲ್ಲು, ಎಲ್ಲೋ ಒಂದು ಕಡೆ ಬಿ ಜೆ ಪಿಯವರು. ಸೊ ಈಗ ಈ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯ ಯಾವುದೇ ತೀರ್ಪನ್ನು ಕೊಡಲಿ, ಸಿದ್ದರಾಮಯ್ಯನವರ ವಿರುದ್ಧ ತೀರ್ಪು ಕೊಟ್ಟರು ಕೂಡ ಅದರ ಕ್ರೆಡಿಟನ್ನು ಕುಮಾರಸ್ವಾಮಿ ತಗೋತಾರೆ. ಸೊ ಬಿ ಜೆ ಪಿಗೆ ಅದರ ಕ್ರೆಡಿಟ್ ಸಿಗಲಾರದು. ಇದರ ನಡುವೆ ಚನ್ನಪಟ್ಟಣದ ಸಂಬಂಧಪಟ್ಟ ಹಾಗೆ ಬಿ ಜೆ ಪಿಯ ಒಳಗಿನ ಆಂತರಿಕ ಬಿಕ್ಕಟ್ಟಿದೆಯಲ್ಲ, ಅದು ಪಕ್ಷದ ವರಿಷ್ಠರ ಅಂಗಳ ತಲುಪಿದೆ. ಸೊ ಸಿ ಪಿ ಯೋಗೇಶ್ವರ್ ಪರವಾಗಿ ಬಿ ಜೆ ಪಿಯ ಬಹುತೇಕ ನಾಯಕರುಗಳು ನಿಂತಿದ್ದಾರೆ. ಮಾಜಿ ಮುಖ್ಯಮಂತ್ರಿ Bommai ಅವರು, ಹಾಗೆಯೇ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಗ್ಯಾಂಗ್ ಎಲ್ಲರೂ ನಿಂತಿದ್ದಾರೆ. ಆದರೆ ಸಿ ಪಿ ಯೋಗೇಶ್ವರಿಗೆ ಬೇಡ, ಆ ಟಿಕೆಟನ್ನು ಜೆ ಡಿ ಎಸ್ಗೆ ಕೊಟ್ಟು ಬಿಡಬೇಕು ಅಂತ ಹೇಳ್ತಾ ಇರುವವರು ಸನ್ಮಾನ್ಯ Yadiyoorappa ಮತ್ತು ಅವರ ಪುತ್ರ ವಿಜಯೇಂದ್ರ. ಸೊ ಇದು ಏನಿದೆ ಅಂದರೆ ಬಿ ಜೆ ಪಿಯ ಒಳಗಡೆ there is a clear cut divide. ಈ ಡಿವೈಡನ್ನು ಮುಚ್ಚುವುದಕ್ಕೆ, ಎಲ್ಲರನ್ನೂ ಸೇರಿಸಿಕೊಳ್ಳುವುದಕ್ಕೆ ವಿಜಯೇಂದ್ರ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಯಾಕೆಂದರೆ ಅವರಿಗೆ ಆ ಹೊಂದಾಣಿಕೆಯ ರಾಜಕೀಯ ಮಾಡಿ ಗೊತ್ತಿಲ್ಲ. ಅದರ ಜೊತೆಗೆ Yadiyoorappa ಸ್ವಲ್ಪ ತಣ್ಣಗಾಗಿದ್ದಾರೆ. ಒಂದು ಫೋಕ್ಸೋ ಕೇಸು, ಇನ್ನೊಂದು ಮತ್ತೊಂದು, ಅದರ ಜೊತೆಗೆ ವಯಸ್ಸಾಗಿದೆ. ಅದರ ಜೊತೆಗೆ ಅವರ ಸಂಬಂಧ ಇದೆಯಲ್ಲ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರ ಜೊತೆಗೂ ತುಂಬ ಒಳ್ಳೆ ಸಂಬಂಧ Yadiyoorappa ನವರಿಗಿದೆ. ಆದ್ದರಿಂದ ಒಂದು ಮಿತಿಯನ್ನು ಮೀರಿ ಅವರಿಬ್ಬರ ಮೇಲೆ ಅಟ್ಯಾಕ್ ಮಾಡೋಕ್ಕಾಗಲ್ಲ ಅವರಿಗೆ, ಬೇರೆ ಬೇರೆ ಕಾರಣಗಳಿವೆ, ಅಷ್ಟು ಹತ್ತಿರದ ಸಂಬಂಧ ಇದೆ. ಹಾಗೆಯೇ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರಿಗೂ ಕೂಡ Yadiyoorappa ನವ್ರ ಬಗ್ಗೆ ಬಹಳ ಪ್ರೀತಿ ಗೌರವ ಇದೆ, ರಾಜಕಾರಣ ಇದು. ಸೊ ಹೀಗಾಗಿ ಸೊ ರಾಜ್ಯ ಸರ್ಕಾರದ ಮೇಲೆ ಯಾವ ರೀತಿ ದಾಳಿಯನ್ನು ನಡೆಸಬೇಕೋ ಆ ದಾಳಿಯನ್ನು ನಡೆಸುವುದು Yadiyoorappa ನವರಿಗೆ ಸಾಧ್ಯ ಆಗ್ತಿಲ್ಲ. ಅದರಂತೆ ವಿಜಯೇಂದ್ರ ಅವ್ರದ್ದೇ ಆದ ಲಿಮಿಟೇಷನ್ಸ್ ಇದೆ. ಸೊ ಇದೇ ಪರಿಸ್ಥಿತಿ ಮುಂದುವರೆದರೆ ಕಷ್ಟ ಅನ್ನುವ ಮನಸ್ಥಿತಿ ಬಿ ಜೆ ಪಿ ವರಿಷ್ಠರಿಗೆ ಬಂದಿದೆ. ಆದರೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅವರಿಗೆ. ಈ ತಕ್ಷಣ ವಿಜಯೇಂದ್ರ ಅವರನ್ನು ಅಧ್ಯಕ್ಷ ಸ್ಥಾನದಿಂದ ತೆಗಿಬೇಕಾ, ತೆಗೆದುಬಿಟ್ಟು ಬೇರೆಯವ್ರನ್ನ ಕೂಡಿಸ್ಬೇಕಾ, ಅದಕ್ಕೆ ರಿಪ್ಲೇಸ್ಮೆಂಟ್ ಯಾರದ್ದು, ಅದು ಕೂಡ ಬಿ ಜೆ ಪಿ ವರಿಷ್ಠರಿಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಈಗ ಏನಾದರೂ ರಿಪ್ಲೇಸ್ಮೆಂಟ್ ಮಾಡಿ ವಿಜಯೇಂದ್ರ ರಿಪ್ಲೇಸ್ಮೆಂಟ್ ಮಾಡಿದರೆ ಸೊ ಬಿ ಜೆ ಪಿಯ ಬೆನ್ನೆಲುಬಾದ ಲಿಂಗಾಯತ ಮತ ಬ್ಯಾಂಕ್ ಇದೆಯಲ್ಲ, ಅದು ಹಾಗೆ ಉಳಿಲಾರದು.
ಆ ಇವರನ್ನು ತೆಗೆದ್ಬಿಟ್ಟು ಯತ್ನಾಳ್ ಅಂತವ್ರು ಮಾಡೋಕ್ಕಾಗುತ್ತೆ? ಸಾಧ್ಯನೇ ಇಲ್ಲ. ಅವ್ರು ಇನ್ನಷ್ಟು ಮುಳುಗಿಸ್ಬಿಟ್ಟು, ಅವರೆಲ್ಲ ಈ ಕೆಲವರು ಇರ್ತಾರೆ ಹಾಗೇನೆ, ಅವರು ಪಕ್ಷದ ಒಳಗಡೆ ರಿಬೆಲ್ ಆಗಿರ್ತಾರೆ. ಅವ್ರು ರಿಬೆಲ್ ಆಗಿರೋದಕ್ಕೆ ಮಾತ್ರ, ಉಳ್ದೇನು ಮಾಡೋಕ್ಕಾಗಲ್ಲ. ಯತ್ನಾಳ್ ಆ ಸಾಲಿಗೆ ಸೇರಿದವರು. ಆದ್ದರಿಂದ ಯತ್ನಾಳ್ ಅಂತವ್ರನ್ನು ಮಾಡೋದಕ್ಕಾಗಲ್ಲ. ಆದ್ದರಿಂದ ಬಿ ಜೆ ಪಿ ವರಿಷ್ಠರಿಗೆ ರಿಪ್ಲೇಸ್ಮೆಂಟ್ ಇಲ್ಲ. ಸೊ ವಿಜಯೇಂದ್ರ ಅವರ ವೈಫಲ್ಯವನ್ನು ಗುರುತಿಸಿ ಬಿ ಜೆ ಪಿ ವರಿಷ್ಠರು ವಿಜಯೇಂದ್ರ ಅವರಿಗೆ ಕೆಲವೊಂದು ಸಲಹೆ ಸೂಚನೆಗಳು ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ನಾಯಕತ್ವ ಫಿಫಾ ವೈಫಲ್ಯದ ದಾರಿಯಲ್ಲಿ ಸಾಗ್ತಾ ಇದೆ, ಇದು ಹೀಗೆ ಮುಂದುವರೆದರೆ ನಾವು ಬೇರೆ ಯೋಚನೆ ಮಾಡಬೇಕಾಗತ್ತೆ ಅನ್ನುವ ಸಂದೇಶ ಏನಿದೆ, ವರಿಷ್ಠರ ಸಂದೇಶ, ಅದು ವಿಜಯೇಂದ್ರ ಅವರು ತಲುಪಿದೆ. ಇದೇ ಕಾರಣಕ್ಕಾಗಿ ಇರಬಹುದು ವಿಜಯೇಂದ್ರ ಸ್ವಲ್ಪ ತಣ್ಣಗಾಗಿದ್ದಾರೆ. ಅದರ ಜೊತೆಗೆ ಯಾರ್ಯಾರು ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಬಹಿರಂಗ ಹೇಳಿಕೆಯನ್ನು ನೀಡ್ತಾರೋ, ಆ ಗುಂಪಿದೆಯೋ, ಅವರು ಸದ್ಯಕ್ಕೆ ಬಾಯಿ ಮುಚ್ಚಿದ್ದಾರೆ ಮಾತನಾಡಿಬಿಡಿ ಅಂತ. ಆದರೆ ಅವರು ಯಾರಿಗೂ ಕೂಡ ಬಿ ಜೆ ಪಿ ವರಿಷ್ಠರು ಒಂದು ನೋಟಿಸನ್ನು ಕೊಟ್ಟಿಲ್ಲ, ಒಂದು ಎಚ್ಚರಿಕೆಯನ್ನು ಕೊಟ್ಟಿಲ್ಲ. ಈಗ ಸ್ವಲ್ಪ ಸುಮ್ಮನಿರಿ ಅಂತ ಹೇಳಿದ್ದಾರೆ. ಸೊ ಬಳ್ಳಾರಿ ಪಾದಯಾತ್ರೆ ಈಗ ಬೇಡ ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಸೊ ಪಕ್ಷದ ಒಳಗಡೆ ಯಾರು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರೋಧಿಗಳಿದಾರೋ ಅವರಿಗೆ ಎಚ್ಚರಿಕೆ ನೀಡುವ ಕೆಲಸವನ್ನು ಕೂಡ ಬಿ ಜೆ ಪಿ ವರಿಷ್ಠರು ಮಾಡಿಲ್ಲ. ಅದು ಕೂಡ ವಿಜಯೇಂದ್ರ ಮತ್ತು ಅವರ ತಂದೆಯವರಿಗೆ ಬಹಳ ಬೇಸರವನ್ನು ಉಂಟು ಮಾಡಿದೆ. ಆ ಅಂದರೆ ವರಿಷ್ಠರಿಗೂ ನನ್ನ ಬೆಂಬಲಕ್ಕೆ ಬರ್ತಾ ಇಲ್ಲ. ಒಂದೆಡೆ ಎಚ್ಚರಿಕೆ ಕೊಡುವ ರೀತಿಯಲ್ಲಿ ಮಾತನಾಡ್ತಿದ್ದಾರೆ ವರಿಷ್ಠರು, ಇನ್ನೊಂದೆಡೆ ಜೆ ಡಿ ಎಸ್ ಬಿಜೆಪಿಯ ಮೇಲೆ ಸವಾರಿ ಮಾಡುವುದಕ್ಕೆ ಅನುಕೂಲವಾಗುವ ವಾತಾವರಣವನ್ನ ಬಿಜೆಪಿ ವರಿಷ್ಠರು ನಿರ್ಮಿಸ್ತಿದ್ದಾರೆ. ಸೊ ಹೀಗಾಗಿ ಹೀಗೆ ಮುಂದುವರೆದರೆ ಕುಮಾರಸ್ವಾಮಿ ಮತ್ತು ಅವರ ಜೆ ಡಿ ಎಸ್ ಏನಿದೆ ಅದು ರಾಜ್ಯದಲ್ಲಿ ಸಂಪೂರ್ಣವಾಗಿ ಬಿಜೆಪಿಯನ್ನು ಕಬಳಿಸ್ಬಿಡುತ್ತೆ. ಆದರೆ ಅಂಥ ಸನ್ನಿವೇಶದಲ್ಲಿ ಅದರ ಜವಾಬ್ದಾರಿ ಏನಿದೆ, ಆ ಜವಾಬ್ದಾರಿಯನ್ನು ಯಡಿಯೂರಪ್ಪ ಮತ್ತು ಅವರ ಪುತ್ರನ ಮೇಲೆ, ವಿಜಯೇಂದ್ರನ ಮೇಲೆ ಹಾಕಲಾಗುತ್ತೆ. ಅದರಿಂದ ಒಂದು ರೀತಿಯಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅಡಗತ್ತರಿಯಲ್ಲಿ ಸಿಕ್ಕ ಅಡಿಕೆಯಂತಾಗಿದ್ದಾರೆ. ಅದೇ ರೀತಿ ಬಿ ಜೆ ಪಿ ವರಿಷ್ಠರು ಕೂಡ ಅವರು ಈಗ ಒಂಥರ ತಾವೇ ತೋಡಿದ ಗುಂಡಿಯಲ್ಲಿ ತಾವೇ ಬೀಳೋ ಸ್ಥಿತಿ ಬಂದಿದೆ. ಅವ್ರಿಗೆ ಗೊತ್ತಾಗ್ತಾ ಇದೆ ಕುಮಾರಣ್ಣನ ರಾಜಕೀಯ ಹೇಗೆ ಅಂತ. ಆದರೆ ಇನ್ನೇನು ಮಾಡೋ ಸ್ಥಿತಿಯಲ್ಲಿ ಇಲ್ಲ ಅವರು. That is the thing. So ಹೀಗಾಗಿ ಅವರು ಕೂಡ ಅಡಗತ್ತರಿಯಲ್ಲಿದ್ದಾರೆ. ಇಡೀ ಈ ಬೆಳವಣಿಗೆಯಲ್ಲಿ ಸಂತೋಷ ಪಡುತ್ತಿರುವವರು ಜೆ ಡಿ ಎಸ್ ಮತ್ತು ಕುಮಾರಣ್ಣ.
ಮೊನ್ನೆ ಬಂದಾಗ ಅವರು ಈ ಮಗನಿಗೆ ಒಂದು ಎಚ್ ಎಮ್ ಟಿ ವಾಚ್ ಕೊಟ್ಟರು. ನಂತರ ಯಾವುದೋ ಎಲೆಕ್ಟ್ರಾನಿಕ್ ಆಟೋದಲ್ಲಿ ಜೀ ಅಂತ ಹೋದರು. Is enjoying and is capturing, so he will do that. ಈ ಕುಮಾರಣ್ಣನ ರಾಜಕೀಯ ಏನಿದೆ ಅದು ಈಗ ಮೋದಿ ಅಮಿತ್ ಶಾ ಅವರಿಗೂ ಕೂಡ ನುಂಗಲಾರದ ತುತ್ತಾಗಿದೆ. ಅವರು ಕುಮಾರಣ್ಣನ ಸಲುವಾಗಿ, ಜೆ ಡಿ ಎಸ್ ಸಲುವಾಗಿ ತಮ್ಮ ಪಕ್ಷವನ್ನೇ ಬಲಿ ಕೊಡಬೇಕಾದ ಸ್ಥಿತಿ ನಿರ್ಮಾಣ ಆಗಿದೆ. ಇದರ ನಿಜವಾದ ಇದು ಯಾವಾಗ ಗೊತ್ತಾಗುತ್ತೆ ಅಂದರೆ ಚನ್ನಪಟ್ಟಣದ ಚುನಾವಣೆ, ಆ ಟಿಕೆಟ್ ಯಾರಿಗೆ ಹೋಗುತ್ತೆ ಅನ್ನೋದ್ರ ಮೇಲೆ. ಎನಿವೆ, ಇದಾಗಿತ್ತು ಇವತ್ತಿನ ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ನಾಳೆ ಬರ್ತೀನಿ. ನನ್ನ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.